Hi, good morning and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಆ್ಯಕ್ಚುಲಿ ಇವತ್ತು ನಮ್ಮ ಮನೆ ಚಿಮ್ನಿನ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ಕಾಸ್ಟಿಕ್ ಸೋಡಾ ಎಲ್ಲ ತೊಗೊಂಡು ಬಂದಿದೆ. ಯಾಕಂದರೆ ಯೂಶ್ವಲಿ ಚಿಮ್ನಿ ಮೇಲ್ಗಡೆ ಪಾರ್ಟು ದಿನಾ ಒರೆಸ್ತಿದ್ರೆ ಪರವಾಗಿಲ್ಲ, ಸ್ವಲ್ಪ ಒಂದು ವಾರ ಅಥವಾ ಒಂದು ಹದಿನೈದು ದಿವಸ ಬಿಟ್ಬಿಟ್ರೆ ನಾವು ಕೆಳಗಡೆ ಅಡುಗೆ ಮಾಡ್ತೀವಲ್ಲ ಅದೆಲ್ಲ ಹೋಗಿ ಹೋಗಿ ಎಣ್ಣೆ ಪಾರ್ಟ್ ಮೇಲೆ ಕೂತ್ಕೊಳ್ಳುತ್ತೆ. ಕೆಲವು ಸಲ ನಾವು ಆನ್ ಮಾಡೋದು ಮರ್ತೋಗುತ್ತೆ. ಹೊಸದಾಗಿದ್ದಾಗ ಅವೆಲ್ಲ ಇಂಟ್ರೆಸ್ಟ್ ಇರುತ್ತೆ, ಹೋಗ್ತಾ ಹೋಗ್ತಾ ಅರ್ಜೆಂಟಲ್ಲಿ ಇರ್ತೀವಿ. ಸೊ ಹಾಗಾಗಿ ಅದು ಆನ್ ಮಾಡೋದೆಲ್ಲ ಮರ್ತೋಗುತ್ತೆ. ಬಟ್ ಇವತ್ತು ಕ್ಲೀನ್ ಮಾಡೋಣ ಅಂತ ಆನ್ ಮಾಡೋದು, ನಾನು ಇದನ್ನು ಸುಮಾರು ಆನ್ ಮಾಡಿ ಹತ್ತತ್ರ ಒಂದು ತಿಂಗಳಷ್ಟು ಆಗೋಗಿತ್ತು. ಈಗ ಆನ್ ಮಾಡಿದ್ರೆ ಇದು ಆನ್ ಆಗ್ತಿಲ್ಲ. ಮೇ ಬಿ ಇಲ್ಲಿ ಈ ಟಚ್ ಸೆನ್ಸಾರ್ ಎಲ್ಲ ಹೊಟ್ಟೋಗಿದೆ ಅನ್ಸುತ್ತೆ. ನಾವು ಈ ಮನೆಗೆ ಹೊಸದಾಗಿ ಬಂದಾಗ ಇದು ತೊಗೊಂಡಿದ್ದು ತೊಗೊಂಡಿದ್ದಲ್ಲ ಆ್ಯಕ್ಚುಲಿ ನನಗೆ ಗಿಫ್ಟ್ ಕೊಟ್ಟಿದ್ದು. ಸೊ ಮೋಸ್ಟ್ಲಿ ಇದು ಚೇಂಜ್ ಮಾಡೋ ಟೈಮ್ ಬಂದಿದೆ ಅಂತ ಅನ್ಕೋತೀನಿ. ಯಾಕೆಂದರೆ ವ್ಯಾರಂಟಿ ಆಗೋಗಿದೆ, ಐದು ವರ್ಷವರೆಗೂ ಕೊಟ್ಟಿರ್ತಾರಷ್ಟೇ ವ್ಯಾರಂಟಿ, ಅಂದರೆ ಏನಾದ್ರು ಅಕಸ್ಮಾತ್ ಪ್ರಾಬ್ಲಮ್ ಆದರೆ ಅಂತ. ಬಟ್ ಇದು ಆನೇ ಆಗ್ತಿಲ್ಲ. ಮೋಸ್ಟ್ಲಿ ಒಳಗಡೆ ಮೇಯ್ನ್ ಏನೋ ಸರ್ಕ್ಯೂಟೋ ಏನೋ ಹೋಗಿರುತ್ತೆ. ಸೊ ಈಗ ನಾವು ಅದನ್ನು ರಿಪೇರಿ ಮಾಡ್ಸೋಕೆ ಹೋದರೆ ಸಾಕಷ್ಟು ಆಗುತ್ತೆ. ಹಾಗಾಗಿ ಇದನ್ನು ಕೊಟ್ಬಿಟ್ಟು ಬೇರೆ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಹಾಗಾಗಿ ಇದನ್ನು ಸದ್ಯಕ್ಕೆ ತೆಗೀತಾ ಇದ್ದೀವಿ. ನೋಡೋದು ಒಂದ್ಸಲ ಕೇಳೋದು ಬೈ ಚಾನ್ಸ್ ಆಗುತ್ತಾ ಅಂತ, ನಮಗೇನೋ ಡೌಟು ಆಗೋದು ರಿಪೇರಿ. ಸೊ ನೋಡೋಣ, ಇದನ್ನು ಕೊಟ್ಬಿಟ್ಟು ಬೇರೆ ಯಾವ್ದಾರ ಇನ್ಯಾವ್ದಾರ ಒಂದು ಕಂಪ್ನಿದು ತೊಗೋಬೇಕಾಗತ್ತೆ. ಹೋಪ್ ಸುಮಾರು ಜನ ಈ ನಡುವೆ ಕಿಚನಲ್ಲಿ ಅಂದರೆ ಮಾಡ್ಯುಲರ್ ಕಿಚನ್ ಇಟ್ಕೊಂಡವರೆಲ್ಲ ಈ ಥರದ್ದು ಒಂದು ಚಿಮ್ನಿ ಇಟ್ಕೊಂಡೇ ಇರ್ತೀರ. ಯಾವ ಕಂಪ್ನಿದು ಚೆನ್ನಾಗಿದೆ ಅಂದರೆ ಇದ್ದಿದ್ರಲ್ಲಿ ಜಾಸ್ತಿ ವರ್ಷ ಯಾವುದು ಬಾಳಿಕೆ ಬರ್ತಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ. ಸೊ that ನಾವು ನೋಡಿಕೊಂಡು ಬಡ್ಜೆಟ್ ನೋಡಿಕೊಂಡು ಯಾವಾಗ ಆಗುತ್ತೋ ಅವಾಗ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಕಾಮೆಂಟ್ ಮಾಡಿ ತಿಳಿಸಿ ಯಾವ ಕಂಪ್ನಿದು ಈ ಚಿಮ್ನಿ ಹಾಬ್ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ತೆಗ್ದಿದ್ದಾಯಿತು, ಅದೇನು ಸುಮ್ಮನೆ ಸ್ಕ್ರೂ ಫಿಟ್ಟಿಂಗ್ ಅಷ್ಟೇ, ಅಲ್ಲೆರಡು ಸ್ಕ್ರೂ ಹಾಕ್ಬಿಟ್ಟು ಅದನ್ನು ನಿಲ್ಲಿಸಿದ್ರು, ಅದು ತೆಗ್ದಿದ್ದಾಯಿತು. ಹೆಂಗಿದ್ರು ತೆಗ್ದಿದ್ದೀವಲ್ಲ ಅಂತ ಎಲ್ಲ ಸ್ವಲ್ಪ ಎಣ್ಣೆ ಜಿಗುಟು ಇತ್ತು, ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಈ ಗ್ಯಾಸ್ ಕೆಳಗೂ ಒಂದು ಸ್ವಲ್ಪ ಕಟ್ಬಿಟ್ಟಿದ್ದೆ, ಯಾಕೆಂದರೆ ನಾನು ಒಂದು ಸ್ವಲ್ಪ ವರ್ಷಕ್ಕೆ ಆಗಿರಲಿಲ್ಲ ನನಗೆ ಕೆಲವು ದಿವಸದಿಂದ. ಸೊ ಎಣ್ಣೆ ಎಲ್ಲ ಚೆಲ್ಲೋದು ಹಾರೋದೆಲ್ಲ ಹಾಗೆ ಆಗುತ್ತಲ್ಲ, ಅದಕ್ಕೇ ಸೋಪ್ ಹಾಕೋಕ್ಕಿಂತ ನಿಮ್ಗಳಿಗೂ ಒಂದು ಬೆಸ್ಟ್ ಐಡಿಯಾ ಹೇಳ್ತೀನಿ. ಬೈ ಚಾನ್ಸ್ ನೀವು ಇದನ್ನು ಮೇಲಿರುವಂಥ ಹಾಪ್ ಕೂಡ ಕ್ಲೀನ್ ಮಾಡ್ಕೋಬೋದು. ಆ್ಯಕ್ಚುಲಿ ಇದು ಕಾಸ್ಟಿಕ್ ಸೋಡಾ ನಿಮಗೆ ಸುಮಾರು ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲೂ ಸಿಗುತ್ತೆ. ಇದು ಕೆ ಜಿ ಪ್ಯಾಕೆಟಲ್ಲೇ ಸಿಗೋದು. ಒಂದು ಕೆ ಜಿಗೆ ಒನ್ ಫಿಫ್ಟಿನೋ ಟೂ ಹಂಡ್ರೆಡ್ ರುಪೀಸೋ ಇರಬೇಕು. ಅದನ್ನು ನೀರು ಜೊತೆ ಮಿಕ್ಸ್ ಮಾಡೋದಷ್ಟೇ. ಒಂದು ಖಾಲಿ ಪ್ಲಾಸ್ಟಿಕ್ ವಾಟರ್ ಬಾಟ್ಲ್ಗೆ ಅದನ್ನು ಹಾಕೋತಿರೋದು. ಆಮೇಲೆ ಆ ಸ್ಪ್ರೇನ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡಿ ವರ್ಷ ವರ್ಷ ನಿಮಗೆ ತೋರಿಸ್ತೀನಿ ಜಿಗಿಟು ಹೇಗೆ ಆಚೆ ಬರುತ್ತೆ ಅಂತ. ಸೊ ವಾಟರ್ ಬಾಟ್ಲ್ಗೆ ಸ್ವಲ್ಪ ಹಾಕ್ಕೊಂಡಿರೋದು, ಈಗ ನೀರು ಹಾಕ್ತಿದೆ. ಏನು ನಿಮಗೆ ಅಂಥ ರಿಯಾಕ್ಷನ್ ಆಗಲ್ಲ, ಬಟ್ ಕೈ ಸ್ವಲ್ಪ ಉರಿಯುತ್ತೆ, ಹಾಗಾಗಿ ಗ್ಲೌಸ್ ಹಾಕ್ಕೊಂಡು ಕ್ಲೀನ್ ಮಾಡೋದು ತುಂಬ ಒಳ್ಳೆಯದು. ಸೊ ನಿಮ್ಗಳಿಗೆ ಗೊತ್ತೇ ಇರುತ್ತೆ, ಸೋಡಾ ಅಂದರೆ ಕಾಸ್ಟಿಕ್ ಸೋಡಾ ಯಾವ್ದಾದ್ರು ಸರಿ ಸೋಡಾನ ಯೂಸ್ ಮಾಡಿದ್ರೆ ನಿಮಗೆ ಏನೇ ಸ್ಟೇನ್ಸ್ ಇದ್ದರೂ ಬಿಟ್ಟು ಹೋಗುತ್ತೆ. ಅಲ್ಲಿ ಮೇಲೆ ಇದು ನೀವು ಅಲ್ಲಿ ನೋಡಿ ಎಷ್ಟೊಂದಿದೆ, ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟರೆ ನೀವು ಇಲ್ಲಿ ನೋಡಿದ್ರೆ ಸ್ಪ್ರೇ ಮಾಡ್ತಿದ್ದಂಗೆ ಆ ಜಿಗುಟೆಲ್ಲ ಕೆಳಗಡೆ ಈ ಥರ ಇಳೀತಾ ಇದೆ. ಸೊ ಆಮೇಲೆ ನೀವು ಅದರ ಒಂದು ಒಳ್ಳೆ ಬಟ್ಟೆನಲ್ಲಿ ಒರೆಸ್ಕೊಳ್ಳೋದಷ್ಟೇ. ಆ್ಯಂಡ್ ಇದನ್ನೇ ನಾನು ಆ್ಯಕ್ಚುಲಿ ಗ್ಯಾಸ್ಗೂ ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದು ಮಾಸ್ಕ್ ಏನಾದ್ರು ಹಾಕೊಂಡು ಮಾಡಿ, ಯಾಕೆಂದರೆ ಘಾಟ್ ಹೊಡೆಯುತ್ತೆ ತುಂಬ. ಒಂದು ಐದು ನಿಮಿಷದಷ್ಟು ಬಿಟ್ಟರೆ ನಿಮಗೆ ಎಲ್ಲ ಈ ಥರ ಹೀರ್ಕೊಳ್ಳೋದು, ಅಂದರೆ ಕೆಳಗಡೆ ಇಳಿಯುತ್ತೆ. ಅದನ್ನು ಕ್ಲೀನ್ ಮಾಡೋದು ನೋಡಿ ಜಿಗುಟು. ಫಸ್ಟ್ ಒಂದು ವೇಸ್ಟ್ ಬಟ್ಟೆಲಿ ಒರೆಸ್ತಾ ಇದೆ, ಅದಾದಮೇಲೆ ಒಂದು ಕ್ಲೀನ್ ಬಟ್ಟೆಲಿ ಒರೆಸ್ಕೋಬೋದು. ಸೊ ಗ್ಲೌಸ್ ಹಾಕ್ಕೊಂಡು ಒಂದು ವೇಸ್ಟ್ ಬಟ್ಟೆ ನಾವು ಮೇಲೆ ಕ್ಲೀನ್ ಮಾಡ್ತಾ ಇರೋದು, ಯಾಕೆಂದರೆ ಲ್ಯಾಡ್ರ್ ಮೇಲೆ ಹತ್ತಿ ನಾನಿಲ್ಲಿ ಕೆಳಗಡೆ ನಿಮಗೆ ಗೊತ್ತಾಗ್ತಿರ್ಬೋದು ಎಷ್ಟು ಕಸ ಇದೆ ಅಂತ. ಅಡುಗೆ ಮನೆ ಫುಲ್ಲು ಡೀಪಾಗಿ ಕ್ಲೀನ್ ಆಗಿದೆ. ಸೊ ಎಲ್ಲ ನೀವು ಅಬ್ಸರ್ವ್ ಮಾಡ್ತಿದ್ರೆ ಟೈಲ್ಸ್ ಎಲ್ಲ ಪಳಪಳ ಅಂತಿದೆ. ಆ್ಯಂಡ್ ಗ್ಯಾಸ್ ಸ್ಟವ್ ಕೂಡ ಫುಲ್ ಹೊಸಾದ ಥರ ಆಗಿದೆ. ಆ್ಯಂಡ್ ಫುಲ್ ಟೈಲ್ಸು ಎಲ್ಲೆಲ್ಲಿ ಎಣ್ಣೆ ಜಿಗುಟು ಅವೆಲ್ಲ ಇರುತ್ತೋ ತುಂಬ ಬೇಗ ಬಿಡುತ್ತೆ. ಆಮೇಲೆ ತುಂಬ ಸ್ಟ್ರೈನ್ ಆಗಲ್ಲ ಕ್ಲೀನ್ ಮಾಡೋಕ್ಕೆ. ಬಟ್ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ನೀರಿಗೆ ಹಾಕ್ಕೊಂಡು ಅದನ್ನು ಸ್ಪ್ರೇ ಮಾಡಬೇಕಾದ್ರೆ ಸಾಕಷ್ಟು ಹೊಗೆ ಥರ ಆಗುತ್ತೆ, ಅಂದರೆ ಕೆಮ್ಮು ಬರೋದು ಅವೆಲ್ಲ ಆಗುತ್ತೆ. ಸೊ ಆದಷ್ಟು ಮಾಸ್ಕ್ ಇದ್ದರೆ ಒಳ್ಳೆಯದು. ಆಮೇಲೆ ಕ್ಲೀನ್ ಮಾಡ್ಬೇಕಾದ್ರೆ ಅದರ ಒಂದು ಬಟ್ಟೆಲಿ ಒರೆಸ್ತೀವಲ್ಲ, ಆವಾಗ ಕೈ ಕೆಲವ್ರಿಗೆ ಉರಿಯುತ್ತೆ, ಹಾಗಾಗಿ ಒಂದು ಗ್ಲೌಸ್ ಬೆಸ್ಟ್. ಸೊ ಇಷ್ಟು ಮಾಡ್ಕೊಂಡ್ಬಿಟ್ರೆ ದಿನ ಒಂದ್ಸಲ ನಾರ್ಮಲಾಗಿ ನೀರು ಅಥವಾ ಏನಾರ ಸಿಡ್ದಿದ್ರೆ ಚೂರು ಸೋಪ್ ಪುಡಿ ಏನಾರು ಹಾಕ್ಕೊಂಡು ಒರೆಸಿದ್ರೆ ಕ್ಲೀನ್ ಆಗುತ್ತೆ. ಸೊ ಟೈಮ್ ಆಗಲೇ ಹತ್ತು ಮುಕ್ಕಾಲು. ಬೆಳಗ್ಗೆ ಸ್ಟಾರ್ಟ್ ಮಾಡಿದಾಗ ಆಲ್ಮೋಸ್ಟ್ ಎಂಟೂವರೆಗೆ ಶುರು ಮಾಡಿದ್ದಕ್ಕೆ ಈಗ ಕ್ಲೀನ್ ಆಗಿದೆ. ಆ್ಯಂಡ್ ಅಡುಗೆ ಮನೆ ಫುಲ್ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಮೇಲೂ ಅಲ್ಲಿ ಹ್ಯಾಂಡಲ್ ಇದೆಯಲ್ಲ ಅಲ್ಲಿ, ಆಮೇಲೆ ಆ ವುಡ್ ಮೇಲೆಲ್ಲ ಇತ್ತು, ಹಾಗಾಗಿ ಎಲ್ಲ ಕ್ಲೀನ್ ಆಗಿದೆ. ಸೊ ನೀವು ನೋಡ್ತಾ ಇದ್ರೆ ನಮ್ಮನೆ ಅಡುಗೆ ಮನೆ ನಿಮಗೆ ವೀಡಿಯೋಲಿ ಎಷ್ಟು ಮಟ್ಟಕ್ಕೆ ಗೊತ್ತಾಗ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಮಗಂತೂ ಡೈರೆಕ್ಟಾಗಿ ಸಖತ್ತು ಶೈನಿಂಗ್ ಆ್ಯಂಡ್ ಹೊಸಾದ್ರ ಥರ ಆಗಿದೆ. ಬಟ್ ಅಲ್ಲಿ ಸ್ವಲ್ಪ ಜಾಗ ಖಾಲಿ, ಯಾಕೆ ನಿಮ್ಗೆ ಹೇಳ್ದಂಗೆ ಅದು ಹಾಳಾಗೋಗಿತ್ತು ಅಂತ ತೆಗೆದುಬಿಟ್ವಿ. ಬೇರೆ ಯಾವ್ದಾರ ಒಂದಲ್ಲಿ ರೀಪ್ಲೇಸ್ ಮಾಡಬೇಕು. ಗ್ಯಾಸ್ ಮೇಲೆ ಸ್ಟ್ಯಾಂಡ್ ಇರುತ್ತಲ್ಲ, ಸ್ಟ್ಯಾಂಡ್ ಕೆಲವು ಸಲ ಅಂದರೆ ದಿನ ತೊಳಿತಾ ಇದ್ರೆ ಪರವಾಗಿಲ್ಲ, ಇಲ್ಲ ಕೆಲವು ಸಲ ಈ ಡಿಕಾಕ್ಷನ್ನು ಹಾಲು ಎಲ್ಲ ಉಕ್ಕಿ ಗಟ್ಟಿ ಆಗ್ಬಿಟ್ಟಿರುತ್ತಲ್ಲ, ಸೊ ಅದಕ್ಕೂ ನೀರಿಗೆ ಒಂದು ಸ್ವಲ್ಪ ಸ್ವಲ್ಪ ಕಾಸ್ಟಿಕ್ ಸೋಡಾ ಹಾಕಿ ಇಟ್ಟಿದ್ದೀನಿ. ಎಲ್ಲ ಹೆಂಗೆ ಕೊಳೆ ಬಿಟ್ಕೋತಾ ಇದೆ ನೋಡಿ, ಡಿಕಾಕ್ಷನ್ ಥರನೇ ಕಲರ್ ಬಂದ್ಬಿಟ್ಟಿದೆ. ಅದ್ರ ಏ ಅದು ಬೇರೆ ಏನು ಸೀದಿರೋದೆಲ್ಲ ಏನೂ ಅಲ್ಲ, ಫುಲ್ ಕ್ಲೀನ್ ಆಗುತ್ತೆ, ಅಂದರೆ ಹೊಸಾದ್ರ ಥರ ಆಗುತ್ತೆ. ಸೊ ಅದಾದಮೇಲೆ ನಿಮ್ಗಳಿಗೂ ತೋರಿಸ್ತೀನಿ. ಹ್ಯಾಕ್ ತುಂಬ ಈಸಿ, ಕಾಸ್ಟಿಕ್ ಸೋಡಾ ಆರಾಮಾಗಿ ಸಿಗುತ್ತೆ ನಿಮಗೆ ಹಾರ್ಡ್ವೇರ್ ಸ್ಟೋರ್ಗಳಲ್ಲಿ. ದೋಸೆಗೆ ಬಾಡಿಸ್ಕೊಳ್ಳೋಕೆ ಅಂತ ನಾರ್ಮಲ್ ಆಲೂಗಡ್ಡೆ ಪಲ್ಯ ಮಾಡೇ ಮಾಡ್ತೀವಿ. ಸೊ ಅದ್ರ ಬದಲು ಟೊಮ್ಯಾಟೊ ಸಾಕಷ್ಟು ಇತ್ತು ಅಂತ ಟೊಮ್ಯಾಟೊ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಸೊ ಟೊಮ್ಯಾಟೊ ಗೊಜ್ಜಿಗೆ ಆ್ಯಕ್ಚುಲಿ ಇವತ್ತು ನಾನು ಈರುಳ್ಳಿ ಎಲ್ಲ ಏನೂ ಯೂಸ್ ಮಾಡ್ತಿಲ್ಲ, ಬರೀ ಟೊಮ್ಯಾಟೊ ಅಷ್ಟೇ. ಟೊಮ್ಯಾಟೊನ ಯೂಸ್ ಮಾಡ್ಕೊಂಡು ಗೊಜ್ಜು ಮಾಡೋದು ಹೇಗೆ ಅಂತ ನಿಮ್ಗಳಿಗೂ ತೋರಿಸ್ತೇನೆ. ಬೇಗ ಆಗುತ್ತೆ, ಟೇಸ್ಟಿಯಾಗಿರುತ್ತೆ, ಚಪಾತಿ ದೋಸೆ ಈವನ್ ಅನ್ನಕ್ಕೂ ಸಖತ್ತಾಗಿರುತ್ತೆ. ಸೊ ಹೇಗೆ ಮಾಡೋದು ಅಂತ ಬೇಗ ಬೇಗ ನೋಡ್ಕೊಂಡು ಬರೋಣ. ಆ್ಯಸ್ ಯೂಶುವಲ್ ಫಸ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಆ್ಯಂಡ್ ಇದು ಫ್ರೆಶ್ಶಾಗಿ ಪ್ರಿಪೇರ್ ಆಗಿರೋವಂಥ ಎಣ್ಣೆ, ಮನೆಯಲ್ಲಿ ಕಡಲೆಕಾಯಿ ಎಣ್ಣೆ, ಸಖತ್ತಾಗಿ ವಾಸನೆ ಬರ್ತದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದ ಆದಮೇಲೆ ಸಾಸಿವೆ, ಇದಾದಮೇಲೆ ಈರುಳ್ಳಿ ಹಾಕೋತೀವಲ್ಲ, ಹಾಗಾಗಿ ಇಂಗು ಇಂಗು ಮ್ಯಾಂಡೇಟ್ರಿ. ಆಮೇಲೆ ನಾನು ಯೂಸ್ ಮಾಡ್ತಿರೋದು ಇದು ಹೋಟೆಲ್ ಸ್ಪೆಷಲ್ ಇಂಗು, ತುಂಬ ಚೆನ್ನಾಗಿದೆ. ಸೊ ಇಡೀ ಬಾಕ್ಸ್ ತೊಗೊಂಡು ಬಂದಿರ್ತೇನೆ, ಸಾಕಷ್ಟು ಒದಗಿ ಬರುತ್ತೆ. ಆಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡ್ರಂಥ ಟೊಮ್ಯಾಟೊ ಆಲ್ಮೋಸ್ಟ್ ಒಂದು ಆರು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ಇದು ಕಟ್ ಮಾಡಿ ಇಟ್ಕೊಂಡಿರೋದು ನಾನು ನಾಟಿ ಟೊಮೆಟೊ, ಯಾಕೆಂದರೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಆಮೇಲೆ ಹುಳಿ ಬರುತ್ತೆ, ಹಾಗಾಗಿ ನಾಟಿ ಟೊಮೆಟೊ ಇಟ್ಕೊಂಡಿದ್ದೀನಿ. ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಟೊಮ್ಯಾಟೊ ಇನ್ನೊಂದು ಸ್ವಲ್ಪ ನೀರು ಬಿಟ್ಕೋಬೇಕು ಅಂದರೆ ಇದಿನ್ನೂ ಫ್ರೈ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಕಲ್ಲುಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಒಂಚೂರು ಹಾಕೋತೀನಿ ಆದಮೇಲೆ, ಬಟ್ ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಆ್ಯಕ್ಚುಲಿ ನಮ್ಮ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಈರುಳ್ಳಿ ಬೆಳ್ಳುಳ್ಳಿ ಬೇಕೇ ಬೇಕು ಅಂತ ಏನೂ ಇಲ್ಲ, ಸಾಕಷ್ಟು ತಿಂಡಿಗಳು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇಲ್ದಂಗೆ ಆಗುತ್ತೆ. ಬಟ್ ಕೆಲವು ಸಲ ಮಧ್ಯಾಹ್ನದ ಹೊತ್ತು ಮಾತ್ರನೇ ನಮ್ಗೆ ಅದು ನೆಸೆಸಿಟಿ, ಅಂದರೆ ಏನಕ್ಕೆ ಅದು ದಾಲ್ ಅಥವಾ ಏನಾರು ಪಲ್ಯ ಮಾಡ್ಕೋತೀವಿ ಅಂದರೆ ಕೆಲವು ಸಲ ಬೇಕಾಗುತ್ತೆ. ಸೊ ಹಾಗಾಗಿ ನೀವು ಯೂಶಲಿ ನನ್ನ ಚಾನಲಲ್ಲಿ ಸುಮಾರು ಈರುಳ್ಳಿ ಆಮೇಲೆ ಬೆಳ್ಳುಳ್ಳಿ ಇಲ್ಲದೆ ಇರೋವಂಥ ಐಟಮ್ಸ್ಗಳು ಅಥವಾ ರೆಸಿಪಿಗಳು ಜಾಸ್ತಿ ತೋರಿಸ್ತಿರ್ತೀನಿ. ಆ್ಯಂಡ್ ಈ ಗೊಜ್ಜಿಗೆ ನೀವು ಈರುಳ್ಳಿ ಹಾಕೊಂಡ್ರು ಚೆನ್ನಾಗಿರುತ್ತೆ, ಆದರೆ ನಮಗೆ ಬರೀ ಟೊಮ್ಯಾಟೊನೇ ಇಷ್ಟ ಆಗುತ್ತೆ ಅಂತ ಬರೀ ಟೊಮೆಟೊ ಹಾಕೋತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡೆಲ್ಲ ಬೇಯಿಸ್ಕೊಳ್ಳೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಟೊಮ್ಯಾಟೊನೇ ಸಾಕಷ್ಟು ನೋಡಿ ನೀವು ನೋಡಿದ್ರೆ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಟೊಮ್ಯಾಟೊನ ಸಾಕಷ್ಟು ನೀರು ಬಿಟ್ಕೋತಿದೆ, ಆ ನೀರಿನಲ್ಲೇ ಬೆಂದ್ಕೊಳ್ಳುತ್ತೆ. ಸ್ವಲ್ಪ ಮುಕ್ಕಾಲಷ್ಟು ಟೊಮ್ಯಾಟೊ ಫ್ರೈ ಆಗಿದೆ, ಬೆಲ್ಲ ಹಾಕೋತಾ ಇದ್ದೀನಿ. ಹುಳಿ ತುಂಬ ಇದ್ದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಜಾಸ್ತಿ ಬೇಕಾಗುತ್ತೆ, ಇಲ್ಲ ಅಂದ್ರೆ ಆಮೇಲೆ ಖಾರನೂ ಹಾಕ್ತೀನಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಅಡಗುತ್ತೆ. ಇಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂಚೂರು ಬೇಕಿದ್ರೆ ಉಪ್ಪು ಹಾಕೋಬೋದು, ನಾನು ಒಂಚೂರು ಹಾಕ್ತೇನೆ ಅಷ್ಟೇ, ಫಸ್ಟ್ ಉಪ್ಪು ಹಾಕಿದ್ದೆ ನಾನು. ಬಾಯ್ ಬಾಯ್ಗೆ ಟೊಮ್ಯಾಟೊ ಸಿಗಬೇಕು ಅಂದರೆ ಇದೇ ಹದಕ್ಕೆ ಇಟ್ಕೋಬೋದು, ಅಂದರೆ ಮಧ್ಯೆ ಮಧ್ಯೆ ಹೋಳ್ ಥರ ಇದೆ. ಇಲ್ಲ ನಿಮಗೆ ಫುಲ್ಲು ನುಣ್ಣಗೆ ಬೇಕು ಅಂದರೆ ಇದನ್ನು ಬೇಕಾದ್ರೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು. ಇದು ಚೆನ್ನಾಗಿ ಹೊಂದ್ಕೊಂಡಿದೆ. ಆಮೇಲೆ ಟೊಮ್ಯಾಟೊ ತುಂಬಾ ಸಾಫ್ಟಾಗೂ ಆಗಿದೆ. ಇದಕ್ಕೆ ನಾನು ಹಾಕೋತಿರೋದು ನಾರ್ಮಲ್ ಸಾಂಬಾರ್ ಪುಡಿ ಹಾಕೋತಾ ಇದ್ದೇನೆ, ಅಂದರೆ ಮನೆಯಲ್ಲಿ ಮಾಡಿದ್ದು. ಇಲ್ಲ ನೀವು ಗೊಜ್ಜಿನ ಪುಡಿ ಇರುತ್ತೆ ಅಂದರೆ ಅದನ್ನು ಕೂಡ ಹಾಕ್ಬೋದು, ಬಟ್ ಗೊಜ್ಜಿನ ಪುಡಿ ಆ್ಯಸ್ ಆಫ್ ನಾವು ಖಾಲಿಯಾಗೋಗಿದೆ, ಹಾಗಾಗಿ ಇದನ್ನೇ ಹಾಕೋತಾ ಇದ್ದೇನೆ. ಇದು ಹಾಕ್ಕೊಂಡು ಸ್ವಲ್ಪ ಖಾರ ಅಂದರೆ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಹಿಂಗೆ ಕೈ ಆಡ್ತಿರ್ಬೇಕು, ಇಲ್ಲ ಅಂತಂದರೆ ಪುಡಿ ಹಾಕಿರೋದ್ರಿಂದ ಬೇಗ ಗಟ್ಟಿ ಬಂದ್ಬಿಡುತ್ತೆ. ಈಗಲೇ ನೀವು ನೋಡಿದ್ರೆ ನೋಡಿ, ಈಗ ಹಾಕಿದ್ದೀನಿ, ಗಟ್ಟಿ ಬರ್ತಿದೆ ಆಗಲೇ ಗೊಜ್ಜು. ಹಿಂಗೆ ಜಾಸ್ತಿ ಹಾಕೊಂಡಷ್ಟು ಈ ಗೊಜ್ಜಿಗೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಚೆನ್ನಾಗಿ ಹೊಂದ್ಕೊಂಡಿದೆ ಖಾರ ಉಪ್ಪು ಹುಳಿ ಎಲ್ಲ. ನಿಮಗೆ ಬೈ ಚಾನ್ಸ್ ಇದು ಈ ಟೈಮಲ್ಲಿ ಟೇಸ್ಟ್ ಮಾಡಿ ಒಂಚೂರು ಬೆಲ್ಲ ಅಥವಾ ಉಪ್ಪು ಖಾರ ಏನು ಬೇಕಿದ್ರೂ ಹಾಕ್ಬೋದು, ಬಟ್ ಇದು ಪರ್ಫೆಕ್ಟಾಗಿದೆ. ಸೊ ಈ ಥರ ಆಗಿದೆ ಗೊಜ್ಜು. ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಸಕ್ಕತ್ತಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಆ್ಯಂಡ್ ನೀವುಗಳು ಇನ್ನೆಂಗಾರ ಮಾಡ್ತೀರಾ ಬೇರೆ ಮೆಥಡಲ್ಲಿ ಅಂದರೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಿಸ್ ಮಾಡಬೇಡಿ.